ಸ್ನೇಹಿತರೆ, ಸಾವಿಲ್ದಿರೋ ಮನೆಯಲ್ಲಿ ಸಾಸಿವೆ ಬೇಕಾದರೆ ತರ್ಬೋದು, ಆದರೆ ಮೊಬೈಲ್ ಇಲ್ದಿರೋ ಮನೆ ಹುಡ್ಕೋದಂತೂ ತುಂಬ ಕಷ್ಟ ಆಗುತ್ತೆ. ಈಗ ಪ್ರತಿಯೊಬ್ಬರ ಜೇಬಲ್ಲೂ ಕೂಡ ಒಂದು ಎರಡು ಫೋನ್ ಇಟ್ಟೇ ಇಟ್ಕೊಂಡಿರ್ತೀವಿ. ಸಾವಿರಾರು ರೂಪಾಯಿ ಕೊಟ್ಟು ಫೋನ್ನ ಇಷ್ಟಪಟ್ಟು ತೊಗೊಂಡಿರ್ತೀವಿ. ಇಂಥ ಫೋನು ಕೆಳಗಡೆ ಬಿದ್ದು ಡಿಸ್ಪ್ಲೇ ಹೋಯ್ತು, ಟಚ್ ಹೋಯ್ತು ಅಂತ ಟೆನ್ಷನ್ ಬೇಡ. ಯಾವುದೇ ಕಂಪ್ನಿಯ ಯಾವುದೇ ಮೊಬೈಲ್ ಆಗಿರಲಿ, ಕೇವಲ ಅರ್ಧ ಗಂಟೆಯಲ್ಲಿ ನಿಮಗೆ ಟಚ್ಚು ಡಿಸ್ಪ್ಲೇನ ಹಾಕಿ ಏನೇ ಪ್ರಾಬ್ಲಮ್ ಇರಲಿ ಸರಿ ಮಾಡಿಕೊಡ್ತಾರೆ. ಎಲ್ಲಪ್ಪ ಅಂದರೆ ಹೊಸಕೋಟೆಯ ಗಂಗಮ್ಮ ಗುಡಿ ಆಪೋಸಿಟು ಲೊಕೇಟ್ ಆಗಿರೋ ಈ ಕಿಂಗ್ ಮೊಬೈಲ್ಸ್ ಶೋರೂಮಲ್ಲಿ ಕೇವಲ ಅರ್ಧ ಗಂಟೆಯಲ್ಲಿ ನಿಮ್ಮದು ಯಾವುದೇ ಕಂಪ್ನಿಯ ಮೊಬೈಲ್ ಆಗಿರಲಿ, ಇದಕ್ಕೆ ಡಿಸ್ಪ್ಲೇ ಅನ್ನೋದು ರಿಯಾಯಿತಿ ದರದಲ್ಲಿ ಹಾಕ್ಕೊಡ್ತಾರೆ. ನೋಡಿ, ಈ ಥರ ಡಿಸ್ಪ್ಲೇ ಡ್ಯಾಮೇಜ್ ಆಗಿದ್ರು ಪರವಾಗಿಲ್ಲ ಅಥವಾ ಇನ್ನೇನೇ ಪ್ರಾಬ್ಲಮ್ ಆಗಿದ್ರು ಪರವಾಗಿಲ್ಲ, ಅರ್ಧ ಗಂಟೆಲೇ ನಿಮ್ಮ ಕಣ್ಮುಂದೆನೇ ಫೋನ್ನ ರೆಡಿ ಮಾಡಿಕೊಡ್ತಾರೆ. ಅಥವಾ ಯಾವುದೋ ರೂಮಲ್ಲಿ ಕುತ್ಕೊಂಡಾಗಲಿ, ಡಾರ್ಕ್ ರೂಮಲ್ಲಿ ಕುತ್ಕೊಂಡಾಗ ರೆಡಿ ಮಾಡೋದಿಲ್ಲ. ಟ್ರಾನ್ಸ್ಪರೆಂಟಾಗಿ ಗ್ಲಾಸ್ ಹಾಕ್ಕೊಂಡು ನಿಮ್ಮ ಮುಂದೆನೇ ಕುತ್ಕೊಂಡಿದ್ದಾರೆ. ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಕೊಂಡು ನಿಮ್ಮ ಮುಂದೆನೇ ನಿಮ್ಮ ಫೋನ್ನ ಕೇವಲ ಅರ್ಧ ಗಂಟೆ ರೆಡಿ ಮಾಡಿಕೊಡ್ತಾರೆ. ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲೆ ಹಾಕಿರೋ ನಂಬರ್ಗೆ ಕಾಲ್ ಮಾಡ್ಬೋದು ಅಥವಾ ಗಂಗಮ್ಮಗುಡಿ ಆಪೋಸಿಟ್ ಲೊಕೇಟ್ ಆಗಿರೋ ಈ ಕಿಂಗ್ ಮೊಬೈಲ್ಸ್ಗೆ ಭೇಟಿ ಕೊಟ್ಟರೆ ನಿಮ್ಮ ಯಾವುದೇ ಮೊಬೈಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತಾರೆ.